ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ದೀಪಾವಳಿ ಹಬ್ಬದ ಆಚರಣೆ ಬಗ್ಗೆ ಯಾವ್ಯಾವ ದಿನ ಯಾವ್ಯಾವ ರೀತಿ ಪೂಜೆ ಇರುತ್ತೆ ಮತ್ತು ಪೂಜೆ ಸಮಯಗಳು ಪ್ರತಿಯೊಂದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ದೀಪಾವಳಿ ಹಬ್ಬ ಕೆಲವರು ಐದು ದಿನ ಆಚರಣೆ ಮಾಡ್ತಾರೆ, ಕೆಲವರು ಮೂರು ದಿನ ಆಚರಣೆ ಮಾಡ್ತಾರೆ. ಧನ ತ್ರಯೋದಶಿಯಿಂದ ಬಲಿಪಾಡ್ಯಮಿವರೆಗೂ ಯಾವ್ಯಾವ ದಿನ ಯಾವ್ಯಾವ ಆಚರಣೆ ಇರುತ್ತೆ ಎಲ್ಲನೂ ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ದೀಪಾವಳಿ ಹಬ್ಬದ ಆಚರಣೆ ಹದಿನೆಂಟನೇ ತಾರೀಕು ಶನಿವಾರದಿಂದ ಪ್ರಾರಂಭ ಆಗುತ್ತೆ. ಶನಿವಾರ ಧನ ತ್ರಯೋದಶಿ ಅಂದರೆ ತ್ರಯೋದಶಿ ತಿಥಿ ಶನಿವಾರ ಮಧ್ಯಾಹ್ನ ಹನ್ನೆರಡು ಹದಿನೈದಕ್ಕೆ ಪ್ರಾರಂಭ ಆಗಿ ಹತ್ತೊಂಬತ್ತನೇ ತಾರೀಕು ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಐವತ್ತು ನಿಮಿಷಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಎರಡೂ ದಿನ ಕೂಡ ಧನ ತ್ರಯೋದಶಿ ಆಚರಣೆಯನ್ನ ಮಾಡಬಹುದು. ಅಲ್ಲದೆ ಯಮದೀಪಾರಾಧನೆ ಮತ್ತು ಧನ್ವಂತರಿ ದೀಪಾರಾಧನೆಯನ್ನ ಮಾಡುವಂಥವ್ರು ಶನಿವಾರ ಸಂಜೆನೆ ಮಾಡಬೇಕು. ಹಾಗೆ ಯಾವುದೇ ಮನೆಗೆ ಒಂದು ಒಳ್ಳೆ ವಸ್ತುಗಳನ್ನ ನೀವು ತರಬೇಕು ಅಂತ ಅನ್ಕೊಂಡಿದ್ರು ಕೂಡ ಶನಿವಾರ ತರಬಹುದು. ದೀಪಾರಾಧನೆಯನ್ನ ಮಾಡುವಂಥವ್ರು ಸಂಜೆ ಆರು ಗಂಟೆಯಿಂದ ಏಳು ಗಂಟೆವರೆಗೂ ಮಾಡಬಹುದು. ದೀಪಾರಾಧನೆ ಆದಮೇಲೆ ನೀವು ಏನಾದರೂ ವಸ್ತುಗಳನ್ನ ಮನೆಗೆ ತಗೊಂಡು ಬಂದಿದ್ರೆ ಅದನ್ನ ರಾತ್ರಿ ಏಳು ಗಂಟೆ ಹತ್ತು ನಿಮಿಷದಿಂದ ಎಂಟು ಇಪ್ಪತ್ತರ ತನಕ ಒಳ್ಳೆ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಪೂಜೆ ಮಾಡ್ಕೋಬಹುದು. ಆರು ಗಂಟೆಯಿಂದ ಎಂಟು ಇಪ್ಪತ್ತರ ತನಕ ಒಳ್ಳೆ ಸಮಯ ಇರುತ್ತೆ. ಈ ಸಮಯದಲ್ಲಿ ದೀಪಾರಾಧನೆಗಳನ್ನು ಮಾಡಬಹುದು. ಹಾಗೆ ನೀವು ಆ ದಿನ ಒಳ್ಳೊಳ್ಳೆ ವಸ್ತುಗಳನ್ನ ಖರೀದಿ ಮಾಡಿ ಪೂಜೆನೂ ಕೂಡ ಮಾಡಬಹುದು. ಇನ್ನು ಶನಿವಾರ ಮಾಡೋದಕ್ಕಾಗಲಿಲ್ಲ ಅಂತ ಅನ್ನೋರು ಭಾನುವಾರ ಮಾಡ್ತೀವಿ ಅಂದರೆ ಭಾನುವಾರ ಮಧ್ಯಾಹ್ನ ಒಂದು ಗಂಟೆ ಒಳಗಾಗಿ ನೀವು ಪೂಜೆನ ಮಾಡ್ಕೋಬಹುದು. ಯಾಕಂದರೆ ಒಂದು ಐವತ್ತಕ್ಕೆ ತೃತೀಯ ತಿಥಿ ಮುಗ್ದೋಗ್ಬಿಡುತ್ತೆ, ಆಮೇಲೆ ಚತುರ್ ಚತುರ್ಥಿ ತಿಥಿ ಪ್ರಾರಂಭ ಆಗುತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ. ಎರಡನೇ ದಿನ ನೀರು ತುಂಬ ಹಬ್ಬ ಇರುತ್ತೆ. ಇದು ಭಾನುವಾರ ಹತ್ತೊಂಬತ್ತನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆ ಐವತ್ತೈದು ನಿಮಿಷದಿಂದ ಇಪ್ಪತ್ತನೇ ತಾರೀಕು ಮಧ್ಯಾಹ್ನ ಮೂರು ನಲವತ್ತರ ತನಕ ಚತುರ್ಥಿ ತಿಥಿ ಇರುತ್ತೆ. ಅಂದರೆ ಸೋಮವಾರ ಸೂರ್ಯೋದಯ ಸಮಯದಲ್ಲಿ ಚತುರ್ಥಿ ತಿಥಿ ಇರುತ್ತೆ. ಹಾಗಾಗಿ ಸೋಮವಾರ ನರಕ ಚತುರ್ದಶಿ. ಹಾಗೆ ಎಣ್ಣೆ ಸ್ನಾನ ಅವತ್ತು ಕೂಡ ಮಾಡಬಹುದು ಅಥವಾ ಮಂಗಳವಾರ ಕೂಡ ಮಾಡಬಹುದು. ಅಮಾವಾಸ್ಯೆ ಎರಡು ದಿನ ಲೆಕ್ಕ ಬರುತ್ತೆ. ಈ ಸಲ ಎಲ್ಲ ತಿಥಿಗಳು ಇವತ್ತು ಮಧ್ಯಾಹ್ನದಿಂದ ನಾಳೆ ಮಧ್ಯಾಹ್ನದ ತನಕ ಇರೋದ್ರಿಂದ ಎರಡೆರಡು ದಿನ ಆಚರಣೆಗಳನ್ನ ಮಾಡ್ಕೋಬಹುದು. ಭಾನುವಾರ ಹತ್ತೊಂಬತ್ತನೇ ತಾರೀಕು ನೀರು ತುಂಬ ಹಬ್ಬ. ಹಳ್ಳಿಗಳ ಕಡೆ ನೀರು ಕಾಯಿಸುವಂಥ ಪಾತ್ರೆನೆಲ್ಲ, ಹಿತ್ತಾಳೆ ಪಾತ್ರೆಗಳನ್ನ ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿನ ಕುಂಕುಮ ಎಲ್ಲ ಹಚ್ಚಿ ಬೇವಿನ ಸೊಪ್ಪು ಮಾವಿನ ಸೊಪ್ಪನ್ನೆಲ್ಲ ಕಟ್ಟಿ ನೀರನ್ನೆಲ್ಲ ತುಂಬಿಸಿಡ್ತಾರೆ. ಗೀಸರು ಮತ್ತು ಸೋಲಾರಲ್ಲಿ ಬಿಸಿನೀರಿನ ಸ್ನಾನಗಳನ್ನ ಮಾಡ್ಕೊಳ್ಳೋದ್ರಿಂದ ಈ ಸಿಟಿ ಕಡೆ ಈ ಇಂಥ ಆಚರಣೆಗಳು ಕಡಿಮೆ ಅಂತಲೇ ಹೇಳ್ಬೋದು ಅಲ್ವಾ. ಸೋಮವಾರ ಮತ್ತು ಮಂಗಳವಾರ ಎರಡೂ ದಿನ ಕೂಡ ಎಣ್ಣೆ ಸ್ನಾನನ ಮಾಡಬಹುದು. ಯಾಕಂದರೆ ಕೆಲವರು ಸೋಮವಾರ ಅಮಾವಾಸ್ಯೆ ಪೂಜೆ ಮಾಡ್ತಾರೆ, ಇನ್ನು ಕೆಲವರು ಮಂಗಳವಾರ ಮಾಡ್ತಾರೆ. ಎರಡೂ ದಿನ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಮಾಡಬಹುದು. ಸೋಮವಾರ ಬೆಳಗ್ಗೆ ಎಣ್ಣೆ ಸ್ನಾನ ಮಾಡೋದಾದರೆ ಬೆಳಗ್ಗೆ ಐದು ಹದಿನೈದರಿಂದ ಆರು ಮೂವತ್ತರ ತನಕ ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ಎಣ್ಣೆಯನ್ನು ಹಚ್ಚಿ ಸೂರ್ಯೋದಯ ಆದ ಮೇಲೆ ಸ್ನಾನ ಮಾಡಿ ತುಂಬ ಒಳ್ಳೆಯದು. ಯಾಕಂದರೆ ಮೈಗೆಲ್ಲ ಎಣ್ಣೆ ಹಚ್ಚಿ ಸೂರ್ಯನ ಎಳೆಯೇ ಬಿಸಿಲು ಮೈ ಮೇಲೆ ಬೀಳಬೇಕು. ಆ ನಂತರ ಸೂರ್ಯೋದಯ ಆದಮೇಲೆ ಸ್ನಾನ ಮಾಡಿ ತುಂಬ ಒಳ್ಳೆಯದು. ಹೆಣ್ಮಕ್ಳು ಗಂಡು ಮಕ್ಕಳು ಎಲ್ಲರೂ ಕೂಡ ಅಷ್ಟೇ ನೆತ್ತಿಗೆ, ಮುಖಕ್ಕೆ, ಬೆನ್ನಿಗೆ, ಕೈ ಕಾಲುಗಳಿಗೆಲ್ಲ ಚೆನ್ನಾಗಿ ಎಣ್ಣೆನ ಹಚ್ಕೊಂಡು ಸ್ನಾನ ಮಾಡಬೇಕು. ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಅಮಾವಾಸ್ಯೆ ತಿಥಿ ಪ್ರಾರಂಭ ಆಗುತ್ತೆ. ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಂಜೆ ಆರು ಗಂಟೆಗೆ ಮುಕ್ತಾಯ ಆಗ್ಬಿಡುತ್ತೆ. ಅಂದರೆ ಎರಡೂ ದಿನ ಕೂಡ ಅಮಾವಾಸ್ಯೆ ಪೂಜೆಗಳನ್ನ ಮಾಡ್ಕೋಬಹುದು. ಸೋಮವಾರ ಮಾಡೋರು ಸೋಮವಾರ ಇಪ್ಪತ್ತನೇ ತಾರೀಕು ಆ ದಿನ ಸಂಜೆ ಏಳು ಗಂಟೆಯಿಂದ ಎಂಟು ಇಪ್ಪತ್ತರ ತನಕ ಒಳ್ಳೆಯ ಶುಭ ಸಮಯ ಇರುತ್ತೆ. ಈ ಸಮಯದಲ್ಲಿ ನೀವು ಮನೆಯಲ್ಲಿ ಅಥವಾ ಅಂಗಡಿಗಳಲ್ಲಿ ಏನಾದರೂ ನೀವು ಪೂಜೆ ಮಾಡೋದಿದ್ರೆ ಈ ಸಮಯದಲ್ಲಿ ಮಾಡಬಹುದು. ಸೋಮವಾರ ಸಂಜೆ ಮಾಡುವಂಥವ್ರು ಈ ಸಮಯದಲ್ಲಿ ಮಾಡಿ ತುಂಬ ಒಳ್ಳೆಯದು. ಅಲ್ಲದೆ ಈ ದಿನದ ಇನ್ನೊಂದು ವಿಶೇಷತೆ ಅಂದರೆ ಮಾರ್ವಾಡಿಗಳು ಪೂಜೆ ಮಾಡುವಂಥ ಸಮಯ. ಈ ಸಮಯದಲ್ಲೂ ಕೂಡ ತುಂಬ ಸರಳವಾಗಿ ಪೂಜೆ ಮಾಡಬೇಕು. ಇದು ಇಪ್ಪತ್ತನೇ ತಾರೀಕೆ ಮಾಡಬೇಕು. ಯಾಕಂದರೆ ನಮಗೆ ರಾತ್ರಿಯಲ್ಲಿ ಅಮಾವಾಸ್ಯೆ ಇರಬೇಕು. ಹಾಗಾಗಿ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಮಾಡಬೇಕು. ಅದು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಇಪ್ಪತ್ತನೇ ತಾರೀಕು ಸೋಮವಾರ ಲಕ್ಷ್ಮೀ ಪೂಜೆ ಮಾಡುವಂಥವ್ರು ಅಥವಾ ಅಂಗಡಿಗಳಲ್ಲಿ ಮನೆಗಳಲ್ಲಿ ಪೂಜೆ ಮಾಡುವಂಥವ್ರು ಸಂಜೆ ಏಳು ಗಂಟೆಯಿಂದ ಎಂಟು ಇಪ್ಪತ್ತರ ತನಕ ಮಾಡಬಹುದು. ಇನ್ನು ಮಂಗಳವಾರ ಇಪ್ಪತ್ತೊಂದನೇ ತಾರೀಕು ಮಾಡುವಂಥವ್ರು ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ಮಾಡಬಹುದು. ಸಂಜೆ ಮಾಡುವಂಥವ್ರು ಸಂಜೆ ಐದು ಮೂವತ್ತರಿಂದ ಆರು ಗಂಟೆ, ಅರ್ಧ ಗಂಟೆ ಅಷ್ಟೇ ಸಮಯ ಇರುತ್ತೆ. ಈ ಸಮಯದಲ್ಲಿ ಕೂಡ ಮಾಡ್ಕೋಬಹುದು. ಅಂಗಡಿ ಪೂಜೆ, ಮನೆಯಲ್ಲಿ ಲಕ್ಷ್ಮೀ ಪೂಜೆ ಎಲ್ಲನೂ ಕೂಡ ಈ ಸಮಯದಲ್ಲಿ ಮಾಡ್ಕೋಬಹುದು. ಇಪ್ಪತ್ತೆರಡನೇ ತಾರೀಕು ಬಲಿಪಾಡ್ಯಮಿ ಪ್ರತಿಪಾದ ತಿಥಿ ಇಪ್ಪತ್ತೊಂದನೇ ತಾರೀಕು ಸಂಜೆ ಆರು ಮೂವತ್ತಕ್ಕೆ ಪ್ರಾರಂಭ ಆಗುತ್ತೆ. ಇಪ್ಪತ್ತೆರಡನೇ ತಾರೀಕು ರಾತ್ರಿ ಎಂಟು ನಲವತ್ತರ ತನಕ ಇರುತ್ತೆ. ಬಲಿಪಾಡ್ಯಮಿ ದಿನ ಕೂಡ ತುಂಬ ಜನ ಲಕ್ಷ್ಮೀ ಪೂಜೆಗಳನ್ನು ಮಾಡ್ತಾರೆ. ಮಧ್ಯಾಹ್ನ ಮೂರು ಗಂಟೆ ಮೂವತ್ತು ನಿಮಿಷದಿಂದ ಸಂಜೆ ಆರು ಗಂಟೆ ತನಕ ಒಳ್ಳೆಯ ಸಮಯ ಇರುತ್ತೆ. ಈ ಸಮಯದಲ್ಲಿ ಕೂಡ ಪೂಜೆ ಮಾಡ್ಕೋಬಹುದು. ಈ ದಿನ ತುಳಸಿ ಪೂಜೆ, ಗೋಪೂಜೆ ಮತ್ತು ಬಲೀಂದ್ರನ ಪೂಜೆ ತುಂಬಾ ವಿಶೇಷವಾಗಿರುತ್ತೆ. ಬೆಳಗ್ಗೆನೆ ಹಸುಗಳನ್ನೆಲ್ಲ ಚೆನ್ನಾಗಿ ತೊಳೆದು ಅಲಂಕಾರ ಮಾಡಿ ಪೂಜೆ ಮಾಡಲಾಗುತ್ತೆ. ಇನ್ನು ಸಂಜೆ ಈ ದಿನ ಸಗಣಿಯಿಂದ ಐದು ಗೊಂಬೆಗಳನ್ನು ಮಾಡಿ ಇದನ್ನು ತುಳಸಿ ಕಟ್ಟೆ ಹತ್ರ ಅಥವಾ ಹೊಸ್ಲ ಹತ್ರ ಇಟ್ಟು ಪೂಜೆ ಮಾಡ್ತಾರೆ. ಅಂದರೆ ಪಂಚಪಾಂಡವರು ಅಂತ ಹೇಳಿ ಆ ಗೊಂಬೆಗಳನ್ನು ಮಾಡಿ ಸಗಣಿಯಿಂದ ಪೂಜೆ ಮಾಡ್ತಾರೆ. ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ಆಚರಣೆ ಮಾಡಿ. ಅಲ್ಲದೆ ಈ ದಿನ ತುಂಬ ವಿಶೇಷ ಅಂದರೆ ಸಗಣಿಯ ಮೇಲೆ ಮಣ್ಣಿನ ದೀಪನ ಇಟ್ಟು ಹೊಸ್ಲತ್ರ ತುಳಸಿ ಗಿಡದ ಹತ್ರ ಹಚ್ಚೋದು ಕೂಡ ತುಂಬಾ ವಿಶೇಷ. ಈ ವರ್ಷದ ದೀಪಾವಳಿ ಹಬ್ಬದ ಐದು ದಿನದ ಪೂಜೆಯ ಶುಭ ಮುಹೂರ್ತ ಹಾಗೆ ಎಲ್ಲ ತಿಥಿಗಳು ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ ಅನ್ನೋದನ್ನು ಸಂಪೂರ್ಣ ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಆಯಾ ದಿನದ ಪೂಜಾ ವಿಧಾನವನ್ನು ವಿವರವಾಗಿ ಮತ್ತು ಸರಳವಾಗಿ ತಿಳಿಸ್ಕೊಡ್ತೀನಿ. ತುಂಬ ಜನ ಲಕ್ಷ್ಮೀ ಪೂಜೆ ಬಗ್ಗೆ ಕೇಳಿದ್ದೀರಾ, ಖಂಡಿತ ತಿಳಿಸ್ಕೊಡ್ತೀನಿ. ಮನೆಯಲ್ಲಿ ಯಾವ ರೀತಿ ಮಾಡಬೇಕು, ಅಂಗಡಿಗಳಲ್ಲಿ ಯಾವ ರೀತಿ ಮಾಡಬೇಕು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗ್ಬರ್ಲಾ?